Hello friends, welcome back to my channel Purvika Kannada Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇಲ್ಲಿ ನಾನು ಬೇಬಿ ಫುಡ್ ರೆಡಿ ಮಾಡ್ತಿದ್ದೀನಿ. ಅವಳಿಗೆ ಲಂಚ್ ರೆಡಿ ಮಾಡ್ತೀನಿ. ಸೊ ನಾನು ಅದಕ್ಕೋಸ್ಕರ ಒಂದು ಸೂಡು Palak, ಒಂದು 3 ಗೆಣಸು ತೊಗೊಂಡಿದ್ದೀನಿ. ಫಸ್ಟ್ ಗೆಣಸು ಕುದಿಸ್ಬೇಕಂತ ಹೇಳಿ ಕುಕ್ಕರ್ನಲ್ಲಿ ಇಟ್ಟು 2 ಸೀಟಿ ಕೊಡಿಸ್ತೀನಿ. ಆ್ಯಂಡ್ ನೆಕ್ಸ್ಟ್ Palak ಕೂಡ ಕಡ್ದು ವಾಶ್ ಮಾಡಿ ಬೊಗಣೀಲಿ ಇಟ್ಟಿದ್ದೀನಿ. ಬ್ಲಾಂಚಿಂಗ್ ಮಾಡ್ತೀನಿ. ಬಿಸಿ ನೀರಿನಲ್ಲಿ ಹಾಕಿ ಒಂದು 5 ಮಿನಿಟ್ಸ್ ಇಟ್ಕೊಂಡು ತೆಗಿಬೇಕು. ಅಷ್ಟು ಕಡೆ Palak ಕೂಡ 5 ಮಿನಿಟ್ಸ್ ಬ್ಲಾಂಚಿಂಗ್ ಆಗುತ್ತೆ, ಆ ಕಡೆ ಗೆಣಸು ಕೂಡ 5 ಮಿನಿಟ್ಸ್ದಲ್ಲಿ ಕುದ್ದು ಬಿಡುತ್ತೆ. ಸೊ ನೆಕ್ಸ್ಟ್ ನೀವು ನನ್ನ ಚಾನಲ್ದಲ್ಲಿ ಹೊಸಬ್ರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ ಬೆಲ್ ಐಕನ್ ಕ್ಲಿಕ್ ಮಾಡಿ, ನಿಮಗೆ ನೋಟಿಫಿಕೇಷನ್ ಫಸ್ಟಾಗಿ ಬರುತ್ತೆ. ಆ್ಯಂಡ್ ಇಲ್ಲಿ ನೋಡಿ 5 ಮಿನಿಟ್ಸ್ ಆಗೋಣ ನಾನು Palak ತೆಗ್ದು ಡ್ರೈನ್ ಮಾಡಿದ್ದೀನಿ, ವಾಟ್ರೆಲ್ಲ ತೆಗ್ದಿದ್ದೀನಿ. ಇಲ್ಲಿ ಮಿಕ್ಸಿ ಜಾರ್ನಲ್ಲಿ ಹಾಕ್ಕೊಂಡಿನಿ ಪಾಲಕ್ಕು. ಒಂದು 3 ಬೆಳ್ಳುಳ್ಳಿ ಹಾಕಿ ಸ್ಮೂತಾಗಿ ಪೇಸ್ಟ್ ಮಾಡ್ಕೊಡ್ತೀನಿ. ಬೇಕಿದ್ದರೆ ಸ್ವಲ್ಪ ವಾಟ್ರು ಹಾಕ್ಬೋದು ಲಾಸ್ಟಿಗೆ. ಈ ಕಡೆ ನೆಕ್ಸ್ಟ್ ನಾನು ಚಪಾತಿ ಹಿಟ್ಟು ತೊಗೊಂಡಿದ್ನಲ್ಲ, ಅದರಲ್ಲಿ ಚೂರು ಖಾರದ ಪುಡಿ, ಸ್ವಲ್ಪ ಉಪ್ಪು, ಸ್ವಲ್ಪ ಅರಿಶಿನ ತೊಗೊಂಡಿದ್ದೀನಿ. ಆ್ಯಂಡ್ ಇದು ಅಜ್ವೈನ್ ಕಾಳು. ನಾನು ಅಜ್ವೈನ್ ಸ್ವಲ್ಪ ತೊಗೊಂಡು ಕೈಲಿಂದ ಫಸ್ಟ್ ಕ್ರಷ್ ಮಾಡ್ತೀನಿ, ಎಷ್ಟು ಬೇಕಷ್ಟು. ಇದು ಡೈಜೆಷನ್ಸ್ ಎಲ್ಲ ಚಲೋ ಅಲ್ಲ, ಅದಕ್ಕೆ ನಾನು ತೊಗೊಂಡು ಕೈಲಿಂದ ಕ್ರಷ್ ಮಾಡಿ ಹಾಕ್ತೀನಿ. ಅದ್ರಲ್ಲಿಂದ ಟೇಸ್ಟ್ ಇನ್ನೊಂದು ಚೂರು ಚೆನ್ನಾಗಿ ಬರುತ್ತೆ. ಫಸ್ಟು ಡ್ರೈ ಮಿಕ್ಸ್ ಮಾಡ್ಕೊಳ್ತೀನಿ ಎಲ್ಲ ಚೆಂದಾಗಿ, ಎಲ್ಲೂ ಉಪ್ಪು ಖಾರ ಒಂದೇ ಕಡೆ ಇರಬಾರ್ದಲ್ಲ, ಹಾಗಾಗಿ ಫಸ್ಟ್ ಡ್ರೈ ಮಿಕ್ಸ್ ಮಾಡಿ ನೆಕ್ಸ್ಟ್ Palak ಪೇಸ್ಟ್ ಹಾಕಿ ಮಿಕ್ಸ್ ಮಾಡ್ಕೋತೀನಿ ಚೆಂದಾಗಿ. ಸಾಫ್ಟಾಗಿರ್ಬೇಕು ನಾವು ಡವು ಹಿಟ್ಟು ಸಾಫ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ಅದೇ ಮಿಕ್ಸಿ ಜಾರ್ದಲ್ಲಿ ಮತ್ತೊಂದು ಸ್ವಲ್ಪ ನೀರು ಹಾಕಿ, ಈಗ ನಮಗೆ ಹಿಟ್ಟು ಕಲ್ಸೋಕೆ ಎಷ್ಟು ನೀರು ಬೇಕೋ ಅಷ್ಟು ನೀರು ಹಾಕಿ ಕಲ್ಸ್ಕೊತೀನಿ. ಸಾಫ್ಟಾಗಿ ಕಲ್ಸ್ಕೊತೀನಿ ಚೆಂದಾಗಿ. ಇವಾಗೆಲ್ಲ ಮಕ್ಕಳು ತಪ್ಪಲು ಪಲ್ಯ, ಸೊಪ್ಪು ಪಲ್ಯ ಎಲ್ಲ ತಿಂತಿಲ್ಲ, ಹಾಗಾಗಿ ಅವ್ರಿಗೆ ಈ ರೀತಿ ಮಿಕ್ಸ್ ಮಾಡಿ ಹಿಟ್ಟದಲ್ಲಿ ಅನ್ನದಲ್ಲಿ ಹಾಕಿ ಈ ರೀತಿ ಕೊಟ್ಟರೆ ಚಂದ ತಿಂತಾರೆ ಅವರು. ಇಲ್ಲಿ ನಮ್ಮ ಡವ್ ರೆಡಿ ಆಯಿತು. ಒಂದು 5 to 10 minutes ಅದಕ್ಕೆ ರೆಸ್ಟಿಂಗ್ ಕೊಡ್ತೀನಿ. ಅಲ್ಲಿ ತನಕ ಇದು ನಮ್ಮ ಗೆಣಸಕ್ಕೆ ಇಟ್ಟಿದ್ನಲ್ಲ ಕುಕ್ಕರ್ದಲ್ಲಿ, ಅದನ್ನು ಕುದ್ದಿ ಸೊಪ್ಪಿ ತೆಕ್ಕೊಂಡಿದ್ದೀನಿ ನಾನು. ಈಗ ಅದಕ್ಕೆ ಫಸ್ಟ್ ಚೆಂದಾಗಿ ಮ್ಯಾಶ್ ಮಾಡ್ತೀನಿ. ಆಲೂಗಡ್ಡೆಗಿಂತ ಇದು ಗೆಣಸು ಕೊಡೋದು ಬೆಟರು ಬೇಬೀಸಿಗೆಲ್ಲ. ಸೊ ನಾನಿಲ್ಲಿ ಚೆಂದಾಗಿ ಮ್ಯಾಶ್ ಮಾಡ್ತೀನಿ. ನೆಕ್ಸ್ಟ್ ಸ್ವಲ್ಪ ಉಪ್ಪು, ಸ್ವಲ್ಪ ಗರಂ ಮಸಾಲ ಹಾಕೋತೀನಿ ಇದ್ರೊಳಗೆ, ಚೂರೇ ಚೂರು, ಯಾಕಂದ್ರೆ ಹಿಟ್ಟು ಒಳಗೂ ಜಾಸ್ತಿ ಹಾಕಿರ್ತೀನಲ್ಲ ಆಲ್ರೆಡಿ, ಅದಕ್ಕೆ ಮತ್ತೆ ಇದ್ರೊಳಗೆ ಹಾಕ್ತೀನಿ, ಮತ್ತು ಜಾಸ್ತಿ ಆಗಬಾರ್ದು ಅಂಥೇಳಿ ಚೂರು ಗರಂ ಮಸಾಲ ಹಾಕ್ಕೊಂಡೀನಿ ಟೇಸ್ಟ್ ಬರೋ ಸಲಕ. ಇಲ್ಲಿ ನೋಡಿರಿ, ನಮ್ಮ ಹಿಟ್ಟು ರೆಡಿ ಸಾಫ್ಟ್ ಆಗೈತಲ್ಲ. ಈಗ ಫಸ್ಟ್ ಚಪಾತಿ ಮಾಡ್ಕೊಳ್ಳೋಣ ಅಂತ ಅದಕ್ಕೊಂದು ಸ್ಮಾಲ್ ಬಾಲ್ಸ್ ಮಾಡ್ಕೋತೀನಿ ನಾನು ಚೆಂದಾಗಿ. ಫಸ್ಟ್ ಇಲ್ಲಿ ಹಿಟ್ಟು ಚೆಂದಾಗಿ ಕಲಸಿ ನೆಕ್ಸ್ಟ್ ಸ್ಮಾಲ್ ಬಾಲ್ಸ್ ಕಟ್ ಮಾಡ್ಕೋತೀನಿ. ಈಗ ನೀವು ನಿಮ್ಮ ಬೇಬೀಸಿಗೆ ಯಾವ ರೀತಿ ಚಪಾತಿ ಸೈಜ್ ದೊಡ್ಡ ಕೊಡ್ಬೇಕು, ಸಣ್ಣ ಕೊಡ್ಬೇಕು, ಅದ್ರ ಪ್ರಕಾರ ನೀವು ಚಪಾತಿ ಮಾಡ್ಕೋಬೇಕು. ಇಲ್ಲಿ ಸ್ವಲ್ಪ ಹಿಟ್ಟು ಹಚ್ಚಿ ನಾನು ತೆಳ್ಳಗೆ ಚಪಾತಿ ಮಾಡ್ಕೋತೀನಿ.
ಇಲ್ಲಿ ಚಪಾತಿ ರೆಡಿ ಆಯಿತು. ಈಗ ನೆಕ್ಸ್ಟ್ ನಾವು ಗೆಣಸ್ದು ಮಿಕ್ಸ್ಚರ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟ್, ಅದು ಹಚ್ಕೋಬೇಕು ಚಪಾತಿ ಮೇಲೆ ಚೆಂದಾಗಿ ಎಲ್ಲ ಕಡೆ ಹಚ್ಕೊಂಡು ನೆಕ್ಸ್ಟ್ ರೋಲ್ ಮಾಡ್ಕೋಬೇಕು. ನಾವು ರೋಲ್ ಹೆಂಗೆ ಚಪಾತಿ ಮಾಡ್ಕೋತೀವಲ್ಲ ಅದೇ ಥರ ರೋಲ್ ತಿರುಗಿಸ್ಕೊಂಡು ಚೆಂದಾಗಿ ರೋಲ್ ಮಾಡ್ಕೊಂಡು ನೆಕ್ಸ್ಟ್ ಕಟ್ ಮಾಡಬೇಕು. ಇಲ್ಲ ಮಾಡ್ತೀನಿ ವೀಡಿಯೋದಾಗ, ನೀವು ನೋಡಿರಿ. ಈ ಥರ ರೋಲ್ ಮಾಡ್ಕೋಬೇಕು. ರೋಲ್ ಮಾಡ್ಕೊಂಡು ಸಣ್ಣ ಸಣ್ಣದು ಪೀಸಸ್ದಾಗ ಕಟ್ ಮಾಡ್ಕೋಬೇಕು. ಇವು ಕಟ್ ಮಾಡ್ಕೊಂಡಿದ್ದ ಪೀಸ್ಗಳಿಗೆ ಈ ಥರ ಪ್ರೆಸ್ ಮಾಡಿದ್ರೆ ನಮ್ಮದು Palak ಗೆಣಸು ಹಾಕಿರೋ ಚಪಾತಿ ಬೈಟ್ಸ್ ರೆಡಿ ಆಗ್ತಾವೆ. ಇಲ್ಲಿ ನೋಡಿರಿ, ಈ ಥರ ಪ್ರೆಸ್ ಮಾಡ್ಕೋಬೇಕು ಕೈಲಿ. ನೀವು ಬೇಕಿದ್ರೆ ಮತ್ತೆ ಹಿಟ್ಟು ಹಚ್ಚಿ ಲಟ್ಟಣಿಗೆಲಿಂದ ಲಟ್ಟಿಸ್ಕೊಬಹುದು. ನಾನು ನನ್ನ ಮಗಳಿಗೆ ಅವಳಿಗೆ ಕೈದಾಗ ಹಿಡ್ಕೊಂಡು ಅವಳಾಗ ಅವಳು ತಿನ್ನೋದು ಭಾಳ ಇಷ್ಟ. ಅದಕ್ಕೆ ಸಣ್ಣ ಸಣ್ಣ ಬೈಟ್ಸ್ ಥರ ರೆಡಿ ಮಾಡಕತ್ತೀನಿ. ನೀವು ಸಣ್ಣದು ಇಟ್ಕೋಬೋದು, ಇಲ್ಲ ದೊಡ್ಡದಾಗಿ ಲಟ್ಟಿಸ್ಕೋಬೋದು. ಆ ಕಡೆ ಹಂಚು ನಾನು ಕಾಯಕ್ಕೆ ಇಟ್ಟಿದ್ದೀನಿ. ಈಗ ನೆಕ್ಸ್ಟ್ ಇವೆಲ್ಲ ಹಂಚ್ ಮೇಲೆ ಹಾಕಿ ಸುಟ್ಕೊಳ್ಳೋಣ ಅಂತ. ಸ್ವಲ್ಪ ಎಣ್ಣೆ ಹಚ್ಕೊಳತ್ತೀನಿ, ನೀವು ಬೇಕಿದ್ರೆ ತುಪ್ಪನೂ ಹಚ್ಕೋಬೋದು. ನಾನು ಸ್ವಲ್ಪ ಎಣ್ಣೆ ಹಚ್ಚಿ ಎರಡು ಕಡೆ ಚೆಂದಾಗಿ ಸುಡ್ತೀನಿ. ಕೆಂಪು ಬಣ್ಣ ನಾವು ಚಪಾತಿ ಹೆಂಗೆ ಸುಟ್ಕೋತೀವಲ್ಲ ಆ ಥರ ಸುಟ್ಕೋಬೇಕು, ಮೀಡಿಯಮ್ ಫ್ಲೇಮ್ ಇಟ್ಟು. ಇಲ್ಲಿ ನೋಡಿರಿ, ನಮ್ಮ Palak ಗೆಣಸು ಹಾಕಿರೋ ಚಪಾತಿ ಬೈಟ್ಸ್ ರೆಡಿ ಆಗಿದ್ದಾವೆ. ಈಗ ನಾನು ನನ್ನ ಮಗಳಿಗೆ ಲಂಚ್ ಮಾಡಿಸ್ತೀನಿ. ಇಲ್ಲಿ ನೋಡಿರಿ, ಅವಳ ಲಂಚದಲ್ಲಿ Palak ಗೆಣಸು ಹಾಕಿರೋ ಚಪಾತಿ ಬೈಟ್ಸು ಅವಳು ತಿಂತಿದ್ದಾಳೆ. ಅವಳಿಗೆ ಇಷ್ಟನೂ ಆಯಿತು. ಈಗ ಅವಳಾಗ ಅವಳೇ ತೊಗೊಂಡು ಕೂಡ ತಿಂತಾಳೆ. ಸೊ ಇದು ಒಂದು ಹೆಲ್ದಿ ಲಂಚ್. ಇದ್ರೊಳಗೆ ಪಾಲಕ್ಲಿಂದ ನಮ್ಗೆ ಬೇಬೀಸಿಗೆ ಐರನ್ ಅಂಶನೂ ಸಿಗ್ತೈತಿ, ಗೆಣಸ್ಲಿಂದ ವೈಟಮಿನ್ಸು ಸಿಗ್ತೈತಿ. ಬೇಬೀಸು ತಿನ್ಬೋದು, ನಾವು ದೊಡ್ಡವರು ತಿನ್ಬೋದು. ಎಲ್ರಿಗೂ ಒಳ್ಳೇದು, ಆರೋಗ್ಯವಾದ ಇದು ಒಂದು ರೆಸಿಪಿ. ನೀವು ಕೂಡ ನಿಮ್ಮ ಮನೇಲಿ ಟ್ರೈ ಮಾಡಿ ನೋಡಿರಿ, ನನ್ನ ಕಮೆಂಟ್ ಸೆಕ್ಷನ್ ಹೇಳಿ. ನನ್ನ ಚಾನಲಿಗೆ ಹೊಸಬ್ರಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಿಮಗೆಲ್ಲ ನೋಟಿಫಿಕೇಷನ್ ಬರ್ತಾವೆ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.